ಈಗ I am actually very happy and very glad that Aishaji ಅವರು ಸ್ಪೋಕ್ ಅಬೌಟ್ ಪ್ರಿನ್ಸಿಪಲ್ಸ್, ಯಾವ ಪ್ರಿನ್ಸಿಪಲ್ ಮೇಲೆ ನೀವು ನಿಮ್ಮದು ಮೀಡಿಯಾ ನಡೆಸಬೇಕು ಅಂತ she spoke about that. ಈಗಿನ ಕಾಲದಲ್ಲಿ ಜನರಲಿ ಅವೆಲ್ಲ ಬಗ್ಗೆ ಯಾರು ಮಾತಾಡಲ್ಲ. ನೀವೆಲ್ರಿಗೂ ಗೊತ್ತಿರ್ದಂಗೆ ನಮ್ಮ ಡೆಮೋಕ್ರೆಸಿಯ ಎಷ್ಟು ಪಿಲ್ಲರ್ಸ್ ಇದ್ದಾವೆ? Four pillars. Generally ನಾವು ಮೂರು ಪಿಲ್ಲರ್ಸ್ ಬಗ್ಗೆ ಮಾತಾಡ್ತಿದ್ವು, ಎಕ್ಸಿಕ್ಯೂಟಿವ್, ಲೆಜಿಸ್ಲೇಚರ್, ಜುಡಿಷರಿ. ಈಗ ಇತ್ತೀಚೆಗೆ ನಾಲ್ಕನೇ ಪಿಲ್ಲರ್ ಕೂಡ ಆ್ಯಡ್ ಆಗಿದೆ. ನಾಲ್ಕನೇ ಪಿಲ್ಲರ್ ಯಾರು? Media. So media is the fourth pillar of democracy. You all are fourth pillar of democracy. ಆ ಡೆಮೋಕ್ರಸಿ ಪಿಲ್ಲರ್ ಆಗಿ ಅಂದರೆ ಅದನ್ನು ಕೆಲವೊಂದು ಎಂಟೈಟಲ್ಮೆಂಟ್ಸ್ ಕೂಡ ಇರ್ತದೆ, ಆದರೆ ಜವಾಬ್ದಾರಿಗಳು ಕೂಡ ಇರ್ತದೆ. ಎಂಟೈಟಲ್ಮೆಂಟ್ಸ್ ಅಂದರೆ you will just throw your weight ಅಷ್ಟೇ ಇಲ್ಲ, ಜವಾಬ್ದಾರಿ ಕೂಡ ಇದೆ. ಡೆಮೋಕ್ರಸಿಯ ಪಿಲ್ಲರ್ ಆಗಿ ಕೆಲಸ ಮಾಡುವಾಗ we have to work with certain principles. ಯಾವುದು ಯಾವುದು? I am also a part of executive. ನಾವು ಕೂಡ ಆ ಪ್ರಿನ್ಸಿಪಲ್ಗಳನ್ನು ಫಾಲೋ ಮಾಡಬೇಕಾಗುತ್ತೆ, ನೀವು ಕೂಡ ಆ ಪ್ರಿನ್ಸಿಪಲ್ಗಳನ್ನು ಫಾಲೋ ಮಾಡಬೇಕಾಗುತ್ತೆ. ಯಾವುದು? One is neutrality, objectivity, integrity. Neutrality ಅಂದರೆ ನಿಷ್ಪಕ್ಷವಾದ. ಕೆಲವೊಂದು ನಾವು ಏನು ನೋಡ್ತೀವಿ, ಗ್ರೂಪಿಸಮ್ ಅಂದರೆ ಒಂದು ಪರ್ಟಿಕ್ಯುಲರ್ ಗ್ರೂಪ್ ಸಲುವಾಗಿ ನ್ಯೂಸ್ ಮಾಡ್ತಾರೆ, ಅಥವಾ ಆ್ಯಸ್ ಎಕ್ಸಿಕ್ಯೂಟಿವ್ ಆಲ್ಸೋ ಕೆಲವೊಂದು ಅಧಿಕಾರಿಗಳು ಆಗಲಿ ಬೇರೆ ಇದು ಆಗಲಿ ಒಂದು ಪರ್ಟಿಕ್ಯುಲರ್ ಗ್ರೂಪ್ ಸಲುವಾಗಿ ಕೆಲಸ ಮಾಡ್ತಾರೆ. That is not correct. Individual benefits ಸಲುವಾಗಿ, ಒಂದು ಪರ್ಸ್ನಲ್ ಬೆನಿಫಿಟ್ ಸಲುವಾಗಿ ನಾವು ಕೆಲಸ ಮಾಡಿದರೆ ನಾವು ಕರೆಕ್ಟಾಗಿ ಸುದ್ದಿ ಕೊಡೋಕ್ಕೆ ಆಗಲ್ಲ. ಸೊ ನಿಷ್ಪಕ್ಷವಾಗಿ ನಾವು ಕೆಲಸ ಮಾಡಬೇಕಾಗುತ್ತೆ. ಆಬ್ಜೆಕ್ಟಿವಿಟಿ ಅಂದರೆ ಒಂದು ಉದ್ದೇಶ ನಮ್ಮಲ್ಲಿ ಇರಬೇಕು. ಉದ್ದೇಶ ಏನಂದರೆ ಕರೆಕ್ಟಾಗಿ ನ್ಯೂಸ್, ಫ್ಯಾಕ್ಚುಯಲ್ ನ್ಯೂಸ್ ನಾವು ಕೊಡಬೇಕು. ಕೆಲವೊಂದು ಬಾರಿ ಫೇಕ್ ನ್ಯೂಸ್ ಕೂಡ ನಮ್ಮ ಗಮನಕ್ಕೆ ಬರುತ್ತೆ, ಆ ಥರದ್ದು ಡೆಫಿನೆಟ್ಲಿ we should avoid. ನಿಮ್ಮದು ಇನ್ನೊಂದು ಆಬ್ಜೆಕ್ಟಿವ್ ಇದೆ, ಒಪಿನಿಯನ್ ಬಿಲ್ಡಿಂಗ್ ಜನರಲ್ಲಿ. ಅಂದರೆ ಒಂದು ಸೋಷಲ್ ಕಾಸ್ ಇರಲಿ, ಒಂದು ಸೋಷಲ್ ಸಬ್ಜೆಕ್ಟ್ ಇರಲಿ, ಎಲ್ಲ ಜನರಲ್ಲಿ ಒಪಿನಿಯನ್ ಅದರ ಬಗ್ಗೆ ಇರಲಿಕ್ಕೆ ಸಾಧ್ಯ ಇಲ್ಲ, because we have our limited capacity. ನೀವು ಆ ಸೋಷಲ್ ಕಾಸ್ ಬಗ್ಗೆ ಒಪಿನಿಯನ್ ಬಿಲ್ಡಪ್ ಮಾಡ್ತೀರಿ, ಆ ಬಿಲ್ಡಪ್ ಮಾಡೋದು ಕೂಡ ನಿಮ್ಮ ಜವಾಬ್ದಾರಿ. ಆದರೆ ಆ opinion again should be neutral, ನಿಷ್ಪಕ್ಷವಾದ ಇರಬೇಕು ಮತ್ತು ಕರೆಕ್ಟ್ ಆ್ಯಂಡ್ ಕರೆಕ್ಟ್ ಇನ್ಫಾರ್ಮೇಷನ್ ಜೊತೆಲಿ ಇರಬೇಕು. ಸಬ್ಜೆಕ್ಟ್ ಮ್ಯಾಟರ್ ಬಗ್ಗೆ ಮಾತಾಡುವಾಗ ನಾವು ನ್ಯೂಸ್ ಪೇಪರ್ ಖರೀದಿ ಮಾಡ್ತೀವಿ ಅಲ್ವಾ? ನಾವು ನ್ಯೂಸ್ ಪೇಪರ್ ಖರೀದಿ ಮಾಡುವಾಗ ನಮ್ಮ ಗಮನದಲ್ಲಿ ಏನಿರ್ತದೆ, ಯಾವ ಥರದ್ದು ನ್ಯೂಸ್ ನಾವು ಓದಬೇಕು? One is starting from top, international relations, national, ಆಮೇಲೆ ಸ್ಟೇಟ್, ಆಮೇಲೆ ರೀಜನಲ್, ಅಥವಾ ರೀಜನಲ್, ಸ್ಟೇಟ್, ನ್ಯಾಷನಲ್, ಇಂಟರ್ನ್ಯಾಷನಲ್. ಈಗ it depends on me. ನನಗೆ ಅಂದರೆ ಸ್ಟೇಟ್ ಸುದ್ದಿ ಜಾಸ್ತಿ ಬೇಕಿದ್ದರೆ ನಾವು ಸ್ಟೇಟ್ ನ್ಯೂಸ್ ಪೇಪರ್ ಯಾವುದೋ ಒಂದು ಖರೀದಿ ಮಾಡ್ತೀವಿ. ಆದರೆ ಆ ಸ್ಟೇಟ್ ಸುದ್ದಿ ಜೊತೆಯಲ್ಲಿ ನಮಗೆ ಅದರಲ್ಲಿ ಕೆಲವೊಂದು percentage, 5% maybe international relations ಕೂಡ ಇರಬೇಕಾಗುತ್ತೆ, ಇರಲೇಬೇಕು. ಆದರೆ ಅದು ಆಗಿಲ್ಲ ಅಂದರೆ my opinion will be limited. ನಾವು ಬರೀ ಒಂದೇ ನ್ಯೂಸ್ ಓದ್ತಾ ಇದ್ದೀವಿ ಅಂದರೆ I am just stuck with that. So ನೀವು ಸ್ಟೇಟ್ ನ್ಯೂಸ್ ಎಡಿಟರ್ ಇದ್ದರೆ ಕೂಡ ಕೆಲವೊಂದು ಮಟ್ಟದ್ದು ನಿಮ್ಮದು ರೀಜನಲ್ ಕೂಡ ಅದರಲ್ಲಿ ಬರಬೇಕು, ಸ್ಟೇಟ್ ಮ್ಯಾಕ್ಸಿಮಮ್ ನಿಮ್ಮದು ಇರಬೇಕು, ನ್ಯಾಷನಲ್ ಹಂತದಲ್ಲಿ ಏನು ನಡೀತಾ ಇದೆ ಅದನ್ನು 10% 20% ಇರಲೇಬೇಕಾಗುತ್ತೆ, ಆ್ಯಂಡ್ ಇಂಟರ್ನ್ಯಾಷನಲ್ ರಿಲೇಷನ್ಸ್ ಕೂಡ 5% ನೀವು ಇಡಬೇಕಾಗುತ್ತೆ. ಇತ್ತೀಚೆಗೆ ನಮ್ಮದು ನ್ಯೂಸ್ನಲ್ಲಿ ಏನು ಬರ್ತಾ ಇದೆ, mainly what are we reading? ಒಂದು ನಿಸಾರ್ ಬಂದಿತ್ತು. ನಿಸಾರ್ ಯಾರ್ಯಾರಿಗೂ ಗೊತ್ತಿದೆ NISAR? NASA ISRO synthetic aperture radar, NISAR. It is very important also. See, main ನೀವು ಸ್ಟೇಟ್ಗೆ ಅದು ಅವಶ್ಯಕತೆ ಇಲ್ಲ ಅಥವಾ ರೀಜನಲ್ಗೆ ಅವಶ್ಯಕತೆ ಇಲ್ಲ, ಅದು ಹೇಳೋಕ್ಕೆ ಆಗಲ್ಲ. ಏಕೆಂದರೆ this is very special in a sense that ಇದಕ್ಕಿಂತ ಮುಂಚೆ ನಾವು ಜಿಯೋ ಸಿನ್ಕ್ರೋನಸ್ ಸ್ಯಾಟಲೈಟ್ಸ್ ಏನು ಮಾಡ್ತಿದ್ದು, ಅದು ಒಂದೇ, ಅದು ಅರ್ತ್ ಜೊತೆಯಲ್ಲಿ ರೊಟೇಟ್ ಆಗುತ್ತೆ, ಒಂದೇ ಏರಿಯಾ ಸ್ಟಡಿ ಮಾಡುತ್ತೆ. ಪೋಲಾರ್ ಸ್ಯಾಟಲೈಟ್ ಅಂದರೆ ನಾರ್ತ್ ಆ್ಯಂಡ್ ಸೌತ್ ಪೋಲ್ಸ್ದಲ್ಲಿ ಇದು ರೊಟೇಟ್ ಆಗ್ತಾ ಇರುತ್ತೆ, ವೆದರ್ ಕೂಡ ಮಾನಿಟರ್ ಮಾಡುತ್ತೆ. NISAR is a sun synchronous satellite, synthetic aperture radar, ಆದರೆ it is studying about weather also. So ಅದ್ರ ಬಗ್ಗೆ ಕೂಡ ನೀವು ಹೇಳಬೇಕು, ಏಕೆಂದರೆ whenever I am reading your newspaper ನನಗೆ ಅವೆಲ್ಲ ಮಾಹಿತಿ ಸಿಗಬೇಕು. ಮತ್ತು ಯಾವುದು newspaper you have to be ahead of public services aspirants. KPSC aspirants ಆಗಲಿ, UPSC aspirants ಆಗಲಿ, ಜಾಸ್ತಿ ಏನು ಓದ್ತಾರೆ? ನ್ಯೂಸ್ ಪೇಪರ್ ತಾನೆ. ನ್ಯೂಸ್ ಅವರಿಗೂ ಸಿಗಬೇಕು, ಕರೆಂಟ್ಲಿ ಏನು ನಡೀತಾ ಇದೆ. ಪೊಲಿಟಿಕಲ್ ಆಲ್ಸೋ ನೀವು ಮಾಡಲೇಬೇಕು, ಬೇರೆ ಬೇರೆದವ್ರೂ ಮಾಡಲೇಬೇಕು. ಇವರು ಜೈಲ್ಗೆ ಹೋದರು, ಹೈ ಪ್ರೊಫೈಲ್ ಕೇಸ್, ಅಲ್ಲಿ ಏನು ತಿಂತಾ ಇದ್ದಾರೆ ಅಂತ ಅದನ್ನು ಆಯಿತು ಮಾಡಬೇಕು. ಆದರೂ ಅದ್ರ ಜೊತೆಯಲ್ಲಿ these important news also you have to make.
ಬೈಲ್ಯಾಟ್ರಲ್ ಟ್ರೇಡ್ ಆಗಲಿ, international trade, I will not speak much, but ನಮ್ಮ ಸ್ಟೇಟ್ ಸಂಬಂಧಪಟ್ಟಂಥ, for example, delimitation exercise central government ಮಾಡಬಹುದು. ಇದುವರೆಗೂ ಓಕೆ, we don't know ಏನು ಆಧಾರ ಮೇಲೆ ಮಾಡ್ತಾರೆ. How many of you are having any opinion on delimitation? Delimitation ಬಗ್ಗೆ ನಿಮ್ಮದು ಏನಾದರೂ ಒಪಿನಿಯನ್ ಇದೆ ಅಂತ? ಆ ಒಪಿನಿಯನ್ ಬಿಲ್ಡಿಂಗ್ ನೀವು ಮಾಡಬೇಕಾಗುತ್ತೆ, because it will affect South Indian states. ನಮ್ಮ ಸ್ಟೇಟ್ ಕೂಡ ಎಫೆಕ್ಟ್ ಆಗ್ಬೋದು ಇದರ್ ವೇಸ್, ಯಾವುದು ರೀತಿಯಲ್ಲಿ ಮಾಡ್ತಾರೆ ಅಂತ ಆ ಒಪಿನಿಯನ್ ಬಿಲ್ಡಿಂಗ್ ಮಾಡೋದು ಕೂಡ ನಿಮ್ಮ ಜವಾಬ್ದಾರಿ ಇದೆ. ಸೊ ಜನರಲಿ ಅದಕ್ಕಿಂತ ಹೆಚ್ಚು ನಾನು ಮಾತಾಡಲ್ಲ. ಈಗಿನ ಕಾಲದಲ್ಲಿ ನೆಗೆಟಿವ್ ಇಮೋಷನ್ಸನ್ನು ನಾವು ಜಾಸ್ತಿ ಕ್ಯಾಪ್ಚರ್ ಮಾಡ್ತಾ ಇದ್ದೀವಿ. We have gone into social media, maximum likes, maximum views, ಎಷ್ಟು ಜಾಸ್ತಿ ನಮಗೆ ಬರುತ್ತೆ ಅಂತ. It is giving us adrenaline rush. ಪ್ರತಿ ತಾಸಿಗೆ ನಾವು ಏನು ನ್ಯೂಸ್ ಮಾಡಿದ್ದೀವಿ ಅಥವಾ ನಮ್ಮದು ಏನು ನ್ಯೂಸ್ ಬಂದರೆ ನಾವು ಅದು every hourly we will just keep checking ಎಷ್ಟು ವ್ಯೂಸ್ ಬಂತು, ಎಷ್ಟು ಲೈಕ್ಸ್ ಬಂತು ಅಂತ. But along with that, subject matter is very very important. ಮತ್ತು ಅದನ್ನು ಕೂಡ ನೆಗೆಟಿವ್ ಇಮೋಷನ್ಸ್ ಡೆಫಿನೆಟ್ಲಿ ಕ್ಯಾಪ್ಚರ್ ಮಾಡಬೇಕು, ಯಾಕಂದರೆ ನೀವು ಮಾಡಿದರೆ ನಮಗೆ ಕೂಡ ಗೊತ್ತಾಗುತ್ತೆ ಏನು ಏನು ನಮ್ಮ ಜಿಲ್ಲೆಯಲ್ಲಿ ನಡೀತಾ ಇದೆ ಅಥವಾ ರೀಜನಲ್ ಹಂತದಲ್ಲಿ ನಡೀತಾ ಇದೆ. ಆದರೂ ಸಹ ಕೆಲವೊಂದು ಸೋಷಿಯಲ್ ಇಶ್ಯೂಸ್ ಬಗ್ಗೆ ನಾವು ಮಾತಾಡಬೇಕಾಗುತ್ತೆ. ಈಗಾಗಲೇ ಸಚಿವರು ಹೇಳಿದ್ದಾರೆ, for example, women and child related ಯಾವುದು ನಮ್ಮ ಜಿಲ್ಲೆಯಲ್ಲಿ ಸೋಷಿಯಲ್ ಇಶ್ಯೂಸ್ ಇದ್ದಾವೆ, ಕಾಸಸ್ ಇದ್ದಾವೆ, ಅದನ್ನು ಕೂಡ ನೀವು ಹೆಚ್ಚಿನ ಮಟ್ಟಿಗೆ ಮಾಡಿದರೆ ಜನರಲ್ಲಿ ಒಂದು ಒಪಿನಿಯನ್ ಬಿಲ್ಡಪ್ ಆಗುತ್ತೆ. ಜನರಲ್ಲಿ opinion build up, that is very important because we have our limited capacity. ನಂದು ಕೆಪಾಸಿಟಿ ಲಿಮಿಟೆಡ್ ಇದೆ, ಜನರದ್ದು ಕೂಡ ಲಿಮಿಟೆಡ್ ಇದೆ. All those things you have to bring to our notice. Editorial page also we are seeing nowadays, it is not up to that standards. Editorial page ಕೂಡ ನೀವು ಚೆನ್ನಾಗಿ ಮಾಡಿದರೆ it will help me also, it will help others also. ನೀವೆಲ್ಲರೂ ಭಾಳಷ್ಟು ಜನ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೀರಿ. I would like to appreciate them. ತುಂಬ ನ್ಯೂಟ್ರಲ್ ಆಗಿ ಮತ್ತು ಫ್ಯಾಕ್ಚುಯಲ್ ಆಗಿ ನೀವು ನಮಗೆ ನ್ಯೂಸ್ ಕೊಡ್ತೀರಿ. So we should appreciate them also. ಮತ್ತು ಬೇರೆ ಬೇರೆದವರು ಕೂಡ instead of personal or individual benefits, ನಮ್ಮ ಲಾರ್ಜರ್ ಬೆನಿಫಿಟ್ ಆಫ್ ಸೊಸೈಟಿ, ಅದಕ್ಕೆ ಏನು ಬೇಕಾಗಿದೆ ಅದು ಮಾಡಿದರೆ ನಾವೆಲ್ಲರಿಗೂ ಹೆಲ್ಪ್ ಆಗುತ್ತೆ. ಧನ್ಯವಾದಗಳು.